ಎರಡರ ಮಗ್ಗಿ. ಎರಡು ಒಂದ್ಲಿ ಎರಡು, ಎರಡು ಎರಡ್ಲಿ ನಾಲ್ಕು, ಎರಡು ಮೂರ್ಲಿ ಆರು, ಎರಡು ನಾಲ್ಕ್ಲಿ ಎಂಟು, ಎರಡು ಐದ್ಲಿ ಹತ್ತು, ಎರಡು ಆರ್ಲಿ ಹನ್ನೆರಡು, ಎರಡು ಏಳ್ಲಿ ಹದಿನಾಲ್ಕು, ಎರಡು ಎಂಟ್ಲಿ ಹದಿನಾರು, ಎರಡು ಒಂಬತ್ಲಿ ಹದಿನೆಂಟು, ಎರಡು ಹತ್ಲಿ ಇಪ್ಪತ್ತು. ಮೂರರ ಮಗ್ಗಿ. ಮೂರು ಒಂದ್ಲಿ ಮೂರು, ಮೂರು ಎರಡ್ಲಿ ಆರು, ಮೂರು ಮೂರ್ಲಿ ಒಂಬತ್ತು, ಮೂರು ನಾಲ್ಕ್ಲಿ ಹನ್ನೆರಡು, ಮೂರು ಐದ್ಲಿ ಹದಿನೈದು, ಮೂರು ಆರ್ಲಿ ಹದಿನೆಂಟು, ಮೂರು ಏಳ್ಲಿ ಇಪ್ಪತ್ತೊಂದು, ಮೂರು ಎಂಟ್ಲಿ ಇಪ್ಪತ್ನಾಲ್ಕು, ಮೂರು ಒಂಬತ್ಲಿ ಇಪ್ಪತ್ತೇಳು, ಮೂರು ಹತ್ಲಿ ಮೂವತ್ತು. ನಾಲ್ಕರ ಮಗ್ಗಿ. ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕು ಎರಡ್ಲಿ ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು, ನಾಲ್ಕು ನಾಲ್ಕಲಿ ಹದಿನಾರು, ನಾಲ್ಕು ಐದ್ಲಿ ಇಪ್ಪತ್ತು, ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು, ನಾಲ್ಕು ಏಳ್ಲಿ ಇಪ್ಪತ್ತೆಂಟು, ನಾಲ್ಕು ಎಂಟ್ಲಿ ಮೂವತ್ತೆರಡು, ನಾಲ್ಕು ಒಂಬತ್ಲಿ ಮೂವತ್ತಾರು, ನಾಲ್ಕು ಹತ್ಲಿ ನಲವತ್ತು. ಐದರ ಮಗ್ಗಿ. ಐದು ಒಂದ್ಲಿ ಐದು, ಐದು ಎರಡ್ಲಿ ಹತ್ತು, ಐದು ಮೂರ್ಲಿ ಹದಿನೈದು, ಐದು ನಾಲ್ಕಲಿ ಇಪ್ಪತ್ತು, ಐದು ಐದ್ಲಿ ಇಪ್ಪತ್ತೈದು, ಐದು ಆರ್ಲಿ ಮೂವತ್ತು, ಐದು ಏಳ್ಲಿ ಮೂವತ್ತೈದು, ಐದು ಎಂಟ್ಲಿ ನಲವತ್ತು, ಐದು ಒಂಬತ್ಲಿ ನಲವತ್ತೈದು, ಐದು ಹತ್ಲಿ ಐವತ್ತು. ಆರರ ಮಗ್ಗಿ. ಆರು ಒಂದ್ಲಿ ಆರು, ಆರು ಎರಡ್ಲಿ ಹನ್ನೆರಡು, ಆರು ಮೂರ್ಲಿ ಹದಿನೆಂಟು, ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಆರು ಐದ್ಲಿ ಮೂವತ್ತು, ಆರು ಆರ್ಲಿ ಮೂವತ್ತಾರು, ಆರು ಏಳ್ಲಿ ನಲವತ್ತೆರಡು, ಆರು ಎಂಟ್ಲಿ ನಲವತ್ತೆಂಟು, ಆರು ಒಂಬತ್ಲಿ ಐವತ್ನಾಲ್ಕು, ಆರು ಹತ್ಲಿ ಅರವತ್ತು. ಏಳರ ಮಗ್ಗಿ. ಏಳು ಒಂದ್ಲಿ ಏಳು, ಏಳು ಎರಡ್ಲಿ ಹದಿನಾಲ್ಕು, ಏಳು ಮೂರ್ಲಿ ಇಪ್ಪತ್ತೊಂದು, ಏಳು ನಾಲ್ಕಲಿ ಇಪ್ಪತ್ತೆಂಟು, ಏಳು ಐದ್ಲಿ ಮೂವತ್ತೈದು, ಏಳು ಆರ್ಲಿ ನಲವತ್ತೆರಡು, ಏಳು ಏಳ್ಲಿ ನಲವತ್ತೊಂಬತ್ತು, ಏಳು ಎಂಟ್ಲಿ ಐವತ್ತಾರು, ಏಳು ಒಂಬತ್ಲಿ ಅರವತ್ತ್ಮೂರು, ಏಳು ಹತ್ಲಿ ಎಪ್ಪತ್ತು. ಎಂಟರ ಮಗ್ಗಿ. ಎಂಟು ಒಂದ್ಲಿ ಎಂಟು, ಎಂಟು ಎರಡ್ಲಿ ಹದಿನಾರು, ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಎಂಟು ನಾಲ್ಕಲಿ ಮೂವತ್ತೆರಡು, ಎಂಟು ಐದ್ಲಿ ನಲವತ್ತು, ಎಂಟು ಆರ್ಲಿ ನಲವತ್ತೆಂಟು, ಎಂಟು ಏಳ್ಲಿ ಐವತ್ತಾರು, ಎಂಟು ಎಂಟ್ಲಿ ಅರವತ್ನಾಲ್ಕು, ಎಂಟು ಒಂಬತ್ಲಿ ಎಪ್ಪತ್ತೆರಡು, ಎಂಟು ಹತ್ಲಿ ಎಂಬತ್ತು. ಒಂಬತ್ತರ ಮಗ್ಗಿ. ಒಂಬತ್ತು ಒಂದ್ಲಿ ಒಂಬತ್ತು, ಒಂಬತ್ತು ಎರಡ್ಲಿ ಹದಿನೆಂಟು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತು ಐದ್ಲಿ ನಲವತ್ತೈದು, ಒಂಬತ್ತು ಆರ್ಲಿ ಐವತ್ನಾಲ್ಕು, ಒಂಬತ್ತು ಏಳ್ಲಿ ಅರವತ್ತ್ಮೂರು, ಒಂಬತ್ತು ಎಂಟ್ಲಿ ಎಪ್ಪತ್ತೆರಡು, ಒಂಬತ್ತು ಒಂಬತ್ಲಿ ಎಂಬತ್ತೊಂದು, ಒಂಬತ್ತು ಹತ್ಲಿ ತೊಂಬತ್ತು. ಹತ್ತರ ಮಗ್ಗಿ. ಹತ್ತು ಒಂದ್ಲಿ ಹತ್ತು, ಹತ್ತು ಎರಡ್ಲಿ ಇಪ್ಪತ್ತು, ಹತ್ತು ಮೂರ್ಲಿ ಮೂವತ್ತು, ಹತ್ತು ನಾಲ್ಕಲಿ ನಲವತ್ತು, ಹತ್ತು ಐದ್ಲಿ ಐವತ್ತು, ಹತ್ತು ಆರ್ಲಿ ಅರವತ್ತು, ಹತ್ತು ಏಳ್ಲಿ ಎಪ್ಪತ್ತು, ಹತ್ತು ಎಂಟ್ಲಿ ಎಂಬತ್ತು, ಹತ್ತು ಒಂಬತ್ಲಿ ತೊಂಬತ್ತು, ಹತ್ತು ಹತ್ಲಿ ನೂರು. ಹನ್ನೊಂದರ ಮಗ್ಗಿ. ಹನ್ನೊಂದು ಒಂದ್ಲಿ ಹನ್ನೊಂದು, ಹನ್ನೊಂದು ಎರಡ್ಲಿ ಇಪ್ಪತ್ತೆರಡು, ಹನ್ನೊಂದು ಮೂರ್ಲಿ ಮೂವತ್ತ್ಮೂರು, ಹನ್ನೊಂದು ನಾಲ್ಕಲಿ ನಲವತ್ನಾಲ್ಕು, ಹನ್ನೊಂದು ಐದ್ಲಿ ಐವತ್ತೈದು, ಹನ್ನೊಂದು ಆರ್ಲಿ ಅರವತ್ತಾರು, ಹನ್ನೊಂದು ಏಳ್ಲಿ ಎಪ್ಪತ್ತೇಳು, ಹನ್ನೊಂದು ಎಂಟ್ಲಿ ಎಂಬತ್ತೆಂಟು, ಹನ್ನೊಂದು ಒಂಬತ್ಲಿ ತೊಂಬತ್ತೊಂಬತ್ತು, ಹನ್ನೊಂದು ಹತ್ಲಿ ನೂರ ಹತ್ತು. ಹನ್ನೆರಡರ ಮಗ್ಗಿ. ಹನ್ನೆರಡು ಒಂದ್ಲಿ ಹನ್ನೆರಡು, ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು, ಹನ್ನೆರಡು ಮೂರ್ಲಿ ಮೂವತ್ತಾರು, ಹನ್ನೆರಡು ನಾಲ್ಕಲಿ ನಲವತ್ತೆಂಟು, ಹನ್ನೆರಡು ಐದ್ಲಿ ಅರವತ್ತು, ಹನ್ನೆರಡು ಆರ್ಲಿ ಎಪ್ಪತ್ತೆರಡು, ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು, ಹನ್ನೆರಡು ಎಂಟ್ಲಿ ತೊಂಬತ್ತಾರು, ಹನ್ನೆರಡು ಒಂಬತ್ಲಿ ನೂರ ಎಂಟು, ಹನ್ನೆರಡು ಹತ್ಲಿ ನೂರ ಇಪ್ಪತ್ತು. ಹದಿಮೂರರ ಮಗ್ಗಿ. ಹದಿಮೂರು ಒಂದ್ಲಿ ಹದಿಮೂರು, ಹದಿಮೂರು ಎರಡ್ಲಿ ಇಪ್ಪತ್ತಾರು, ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು, ಹದಿಮೂರು ನಾಲ್ಕಲಿ ಐವತ್ತೆರಡು, ಹದಿಮೂರು ಐದ್ಲಿ ಅರವತ್ತೈದು, ಹದಿಮೂರು ಆರ್ಲಿ ಎಪ್ಪತ್ತೆಂಟು, ಹದಿಮೂರು ಒಂಬತ್ಲಿ ತೊಂಬತ್ತೊಂದು, ಹದಿಮೂರು ಎಂಟ್ಲಿ ನೂರ ನಾಲ್ಕು, ಹದಿಮೂರು ಒಂಬತ್ಲಿ ನೂರ ಹದಿನೇಳು, ಹದಿಮೂರು ಹತ್ಲಿ ನೂರ ಮೂವತ್ತು. ಹದಿನಾಲ್ಕರ ಮಗ್ಗಿ. ಹದಿನಾಲ್ಕು ಒಂದ್ಲಿ ಹದಿನಾಲ್ಕು, ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು, ಹದಿನಾಲ್ಕು ಮೂರ್ಲಿ ನಲವತ್ತೆರಡು, ಹದಿನಾಲ್ಕು ನಾಲ್ಕಲಿ ಐವತ್ತಾರು, ಹದಿನಾಲ್ಕು ಐದ್ಲಿ ಎಪ್ಪತ್ತು, ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು, ಹದಿನಾಲ್ಕು ಏಳ್ಲಿ ತೊಂಬತ್ತೆಂಟು, ಹದಿನಾಲ್ಕು ಎಂಟ್ಲಿ ನೂರ ಹನ್ನೆರಡು, ಹದಿನಾಲ್ಕು ಒಂಬತ್ಲಿ ನೂರ ಇಪ್ಪತ್ತಾರು, ಹದಿನಾಲ್ಕು ಹತ್ಲಿ ನೂರ ನಲವತ್ತು. ಹದಿನೈದರ ಮಗ್ಗಿ. ಹದಿನೈದು ಒಂದ್ಲಿ ಹದಿನೈದು, ಹದಿನೈದು ಎರಡ್ಲಿ ಮೂವತ್ತು, ಹದಿನೈದು ಮೂರ್ಲಿ ನಲವತ್ತೈದು, ಹದಿನೈದು ನಾಲ್ಕಲಿ ಅರವತ್ತು, ಹದಿನೈದು ಐದ್ಲಿ ಎಪ್ಪತ್ತೈದು, ಹದಿನೈದು ಆರ್ಲಿ ತೊಂಬತ್ತು, ಹದಿನೈದು ಏಳ್ಲಿ ನೂರ ಐದು, ಹದಿನೈದು ಎಂಟ್ಲಿ ನೂರ ಇಪ್ಪತ್ತು, ಹದಿನೈದು ಒಂಬತ್ಲಿ ನೂರ ಮೂವತ್ತೈದು, ಹದಿನೈದು ಹತ್ಲಿ ನೂರ ಐವತ್ತು. ಹದಿನಾರರ ಮಗ್ಗಿ. ಹದಿನಾರು ಒಂದ್ಲಿ ಹದಿನಾರು, ಹದಿನಾರು ಎರಡ್ಲಿ ಮೂವತ್ತೆರಡು, ಹದಿನಾರು ಮೂರ್ಲಿ ನಲವತ್ತೆಂಟು, ಹದಿನಾರು ನಾಲ್ಕಲಿ ಅರವತ್ನಾಲ್ಕು, ಹದಿನಾರು ಐದ್ಲಿ ಎಂಬತ್ತು, ಹದಿನಾರು ಆರ್ಲಿ ತೊಂಬತ್ತಾರು, ಹದಿನಾರು ಏಳ್ಲಿ ನೂರ ಹನ್ನೆರಡು, ಹದಿನಾರು ಎಂಟ್ಲಿ ನೂರ ಇಪ್ಪತ್ತೆಂಟು, ಹದಿನಾರು ಒಂಬತ್ಲಿ ನೂರ ನಲವತ್ನಾಲ್ಕು, ಹದಿನಾರು ಹತ್ಲಿ ನೂರ ಅರವತ್ತು. ಹದಿನೇಳರ ಮಗ್ಗಿ. ಹದಿನೇಳು ಒಂದ್ಲಿ ಹದಿನೇಳು, ಹದಿನೇಳು ಎರಡ್ಲಿ ಮೂವತ್ನಾಲ್ಕು, ಹದಿನೇಳು ಮೂರ್ಲಿ ಐವತ್ತೊಂದು, ಹದಿನೇಳು ನಾಲ್ಕಲಿ ಅರವತ್ತೆಂಟು, ಹದಿನೇಳು ಐದ್ಲಿ ಎಂಬತ್ತೈದು, ಹದಿನೇಳು ಆರ್ಲಿ ನೂರ ಎರಡು, ಹದಿನೇಳು ಏಳ್ಲಿ ನೂರ ಹತ್ತೊಂಬತ್ತು, ಹದಿನೇಳು ಎಂಟ್ಲಿ ನೂರ ಮೂವತ್ತಾರು, ಹದಿನೇಳು ಒಂಬತ್ಲಿ ನೂರ ಐವತ್ಮೂರು, ಹದಿನೇಳು ಹತ್ಲಿ ನೂರ ಎಪ್ಪತ್ತು. ಹದಿನೆಂಟರ ಮಗ್ಗಿ. ಹದಿನೆಂಟು ಒಂದ್ಲಿ ಹದಿನೆಂಟು, ಹದಿನೆಂಟು ಎರಡ್ಲಿ ಮೂವತ್ತಾರು, ಹದಿನೆಂಟು ಮೂರ್ಲಿ ಐವತ್ನಾಲ್ಕು, ಹದಿನೆಂಟು ನಾಲ್ಕಲಿ ಎಪ್ಪತ್ತೆರಡು, ಹದಿನೆಂಟು ಐದ್ಲಿ ತೊಂಬತ್ತು, ಹದಿನೆಂಟು ಆರ್ಲಿ ನೂರ ಎಂಟು, ಹದಿನೆಂಟು ಏಳ್ಲಿ ನೂರ ಇಪ್ಪತ್ತಾರು, ಹದಿನೆಂಟು ಎಂಟ್ಲಿ ನೂರ ನಲವತ್ನಾಲ್ಕು, ಹದಿನೆಂಟು ಒಂಬತ್ಲಿ ನೂರ ಅರವತ್ತೆರಡು, ಹದಿನೆಂಟು ಹತ್ಲಿ ನೂರ ಎಂಬತ್ತು. ಹತ್ತೊಂಬತ್ತರ ಮಗ್ಗಿ. ಹತ್ತೊಂಬತ್ತು ಒಂದ್ಲಿ ಹತ್ತೊಂಬತ್ತು, ಹತ್ತೊಂಬತ್ತು ಎರಡ್ಲಿ ಮೂವತ್ತೆಂಟು, ಹತ್ತೊಂಬತ್ತು ಮೂರ್ಲಿ ಐವತ್ತೇಳು, ಹತ್ತೊಂಬತ್ತು ನಾಲ್ಕಲಿ ಎಪ್ಪತ್ತಾರು, ಹತ್ತೊಂಬತ್ತು ಐದ್ಲಿ ತೊಂಬತ್ತೈದು, ಹತ್ತೊಂಬತ್ತು ಆರ್ಲಿ ನೂರ ಹದಿನಾಲ್ಕು, ಹತ್ತೊಂಬತ್ತು ಏಳ್ಲಿ ನೂರ ಮೂವತ್ತ್ಮೂರು, ಹತ್ತೊಂಬತ್ತು ಎಂಟ್ಲಿ ನೂರ ಐವತ್ತೆರಡು, ಹತ್ತೊಂಬತ್ತು ಒಂಬತ್ಲಿ ನೂರ ಎಪ್ಪತ್ತೊಂದು, ಹತ್ತೊಂಬತ್ತು ಹತ್ಲಿ ನೂರ ತೊಂಬತ್ತು. ಇಪ್ಪತ್ತರ ಮಗ್ಗಿ. ಇಪ್ಪತ್ತೊಂದ್ಲಿ ಇಪ್ಪತ್ತು, ಇಪ್ಪತ್ತೆರಡ್ಲಿ ನಲವತ್ತು, ಇಪ್ಪತ್ತ್ಮೂರ್ಲಿ ಅರವತ್ತು, ಇಪ್ಪತ್ನಾಲ್ಕಲಿ ಎಂಬತ್ತು, ಇಪ್ಪತ್ತೈದ್ಲಿ ನೂರು, ಇಪ್ಪತ್ತಾರ್ಲಿ ನೂರ ಇಪ್ಪತ್ತು, ಇಪ್ಪತ್ತೇಳ್ಲಿ ನೂರ ನಲವತ್ತು, ಇಪ್ಪತ್ತೆಂಟ್ಲಿ ನೂರ ಅರವತ್ತು, ಇಪ್ಪತ್ತೊಂಬತ್ಲಿ ನೂರ ಎಂಬತ್ತು, ಇಪ್ಪತ್ತು ಹತ್ಲಿ ಇನ್ನೂರು. ಇಪ್ಪತ್ತೊಂದರ ಮಗ್ಗಿ. ಇಪ್ಪತ್ತೊಂದು ಒಂದ್ಲಿ ಇಪ್ಪತ್ತೊಂದು, ಇಪ್ಪತ್ತೊಂದು ಎರಡ್ಲಿ ನಲವತ್ತೆರಡು, ಇಪ್ಪತ್ತೊಂದು ಮೂರ್ಲಿ ಅರವತ್ತ್ಮೂರು, ಇಪ್ಪತ್ತೊಂದು ನಾಲ್ಕಲಿ ಎಂಬತ್ನಾಲ್ಕು, ಇಪ್ಪತ್ತೊಂದು ಐದ್ಲಿ ನೂರ ಐದು, ಇಪ್ಪತ್ತೊಂದು ಆರ್ಲಿ ನೂರ ಇಪ್ಪತ್ತಾರು, ಇಪ್ಪತ್ತೊಂದು ಏಳ್ಲಿ ನೂರ ನಲವತ್ತೇಳು, ಇಪ್ಪತ್ತೊಂದು ಎಂಟ್ಲಿ ನೂರ ಅರವತ್ತೆಂಟು, ಇಪ್ಪತ್ತೊಂದು ಒಂಬತ್ಲಿ ನೂರ ಎಂಬತ್ತೊಂಬತ್ತು, ಇಪ್ಪತ್ತೊಂದು ಹತ್ಲಿ ಇನ್ನೂರ ಹತ್ತು. ಇಪ್ಪತ್ತೆರಡರ ಮಗ್ಗಿ. ಇಪ್ಪತ್ತೆರಡು ಒಂದ್ಲಿ ಇಪ್ಪತ್ತೆರಡು, ಇಪ್ಪತ್ತೆರಡು ಎರಡ್ಲಿ ನಲವತ್ನಾಲ್ಕು, ಇಪ್ಪತ್ತೆರಡು ಮೂರ್ಲಿ ಅರವತ್ತಾರು, ಇಪ್ಪತ್ತೆರಡು ನಾಲ್ಕಲಿ ಎಂಬತ್ತೆಂಟು, ಇಪ್ಪತ್ತೆರಡು ಐದ್ಲಿ ನೂರ ಹತ್ತು, ಇಪ್ಪತ್ತೆರಡು ಆರ್ಲಿ ನೂರ ಮೂವತ್ತೆರಡು, ಇಪ್ಪತ್ತೆರಡು ಏಳ್ಲಿ ನೂರ ಐವತ್ನಾಲ್ಕು, ಇಪ್ಪತ್ತೆರಡು ಎಂಟ್ಲಿ ನೂರ ಎಪ್ಪತ್ತಾರು, ಇಪ್ಪತ್ತೆರಡು ಒಂಬತ್ಲಿ ನೂರ ತೊಂಬತ್ತೆಂಟು, ಇಪ್ಪತ್ತೆರಡು ಹತ್ಲಿ ಇನ್ನೂರ ಇಪ್ಪತ್ತು.
ಇಪ್ಪತ್ತ್ಮೂರರ ಮಗ್ಗಿ. ಇಪ್ಪತ್ತ್ಮೂರು ಒಂದ್ಲಿ ಇಪ್ಪತ್ತ ಮೂರು, ಇಪ್ಪತ್ತ್ಮೂರು ಎರಡ್ಲಿ ನಲವತ್ತಾರು, ಇಪ್ಪತ್ತ್ಮೂರು ಮೂರ್ಲಿ ಅರವತ್ತೊಂಬತ್ತು, ಇಪ್ಪತ್ತ್ಮೂರು ನಾಲ್ಕಲಿ ತೊಂಬತ್ತೆರಡು, ಇಪ್ಪತ್ತ್ಮೂರು ಐದ್ಲಿ ನೂರ ಹದಿನೈದು, ಇಪ್ಪತ್ತ್ಮೂರು ಆರ್ಲಿ ನೂರ ಮೂವತ್ತೆಂಟು, ಇಪ್ಪತ್ತ್ಮೂರು ಏಳ್ಲಿ ನೂರ ಅರವತ್ತೊಂದು, ಇಪ್ಪತ್ತ್ಮೂರು ಎಂಟ್ಲಿ ನೂರ ಎಂಬತ್ನಾಲ್ಕು, ಇಪ್ಪತ್ತ್ಮೂರು ಒಂಬತ್ಲಿ ಇನ್ನೂರ ಏಳು, ಇಪ್ಪತ್ತ್ಮೂರು ಹತ್ಲಿ ಇನ್ನೂರ ಮೂವತ್ತು. ಇಪ್ಪತ್ನಾಲ್ಕರ ಮಗ್ಗಿ. ಇಪ್ಪತ್ನಾಲ್ಕು ಒಂದ್ಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡ್ಲಿ ನಲವತ್ತೆಂಟು, ಇಪ್ಪತ್ನಾಲ್ಕು ಮೂರ್ಲಿ ಎಪ್ಪತ್ತೆರಡು, ಇಪ್ಪತ್ನಾಲ್ಕು ನಾಲ್ಕಲಿ ತೊಂಬತ್ತಾರು, ಇಪ್ಪತ್ನಾಲ್ಕು ಐದ್ಲಿ ನೂರ ಇಪ್ಪತ್ತು, ಇಪ್ಪತ್ನಾಲ್ಕು ಆರ್ಲಿ ನೂರ ನಲವತ್ನಾಲ್ಕು, ಇಪ್ಪತ್ತಾರು ಏಳ್ಲಿ ನೂರ ಅರವತ್ತೆಂಟು, ಇಪ್ಪತ್ನಾಲ್ಕು ಎಂಟ್ಲಿ ನೂರ ತೊಂಬತ್ತೆರಡು, ಇಪ್ಪತ್ನಾಲ್ಕು ಒಂಬತ್ಲಿ ಇನ್ನೂರ ಹದಿನಾರು, ಇಪ್ಪತ್ನಾಲ್ಕು ಹತ್ಲಿ ಇನ್ನೂರ ನಲವತ್ತು. ಇಪ್ಪತ್ತೈದರ ಮಗ್ಗಿ. ಇಪ್ಪತ್ತೈದು ಒಂದ್ಲಿ ಇಪ್ಪತ್ತೈದು, ಇಪ್ಪತ್ತೈದು ಎರಡ್ಲಿ ಐವತ್ತು, ಇಪ್ಪತ್ತೈದು ಮೂರ್ಲಿ ಎಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲಿ ನೂರು, ಇಪ್ಪತ್ತೈದು ಐದ್ಲಿ ನೂರ ಇಪ್ಪತ್ತೈದು, ಇಪ್ಪತ್ತೈದು ಆರ್ಲಿ ನೂರ ಐವತ್ತು, ಇಪ್ಪತ್ತೈದು ಏಳ್ಲಿ ನೂರ ಎಪ್ಪತ್ತೈದು, ಇಪ್ಪತ್ತೈದು ಎಂಟ್ಲಿ ಇನ್ನೂರು, ಇಪ್ಪತ್ತೈದು ಒಂಬತ್ಲಿ ಇನ್ನೂರ ಇಪ್ಪತ್ತೈದು, ಇಪ್ಪತ್ತೈದು ಹತ್ಲಿ ಇನ್ನೂರ ಐವತ್ತು. ಇಪ್ಪತ್ತಾರರ ಮಗ್ಗಿ. ಇಪ್ಪತ್ತಾರು ಒಂದ್ಲಿ ಇಪ್ಪತ್ತಾರು, ಇಪ್ಪತ್ತಾರು ಎರಡ್ಲಿ ಐವತ್ತೆರಡು, ಇಪ್ಪತ್ತಾರು ಮೂರ್ಲಿ ಎಪ್ಪತ್ತೆಂಟು, ಇಪ್ಪತ್ತಾರು ನಾಲ್ಕಲಿ ನೂರ ನಾಲ್ಕು, ಇಪ್ಪತ್ತಾರು ಐದ್ಲಿ ನೂರ ಮೂವತ್ತು, ಇಪ್ಪತ್ತಾರು ಆರ್ಲಿ ನೂರ ಐವತ್ತಾರು, ಇಪ್ಪತ್ತಾರು ಏಳ್ಲಿ ನೂರ ಎಂಬತ್ತೆರಡು, ಇಪ್ಪತ್ತಾರು ಎಂಟ್ಲಿ ಇನ್ನೂರ ಎಂಟು, ಇಪ್ಪತ್ತಾರು ಒಂಬತ್ಲಿ ಇನ್ನೂರ ಮೂವತ್ನಾಲ್ಕು, ಇಪ್ಪತ್ತಾರು ಹತ್ಲಿ ಇನ್ನೂರ ಅರವತ್ತು.
ಇಪ್ಪತ್ತೇಳರ ಮಗ್ಗಿ. ಇಪ್ಪತ್ತೇಳು ಒಂದ್ಲಿ ಇಪ್ಪತ್ತೇಳು, ಇಪ್ಪತ್ತೇಳು ಎರಡ್ಲಿ ಐವತ್ನಾಲ್ಕು, ಇಪ್ಪತ್ತೇಳು ಮೂರ್ಲಿ ಎಂಬತ್ತೊಂದು, ಇಪ್ಪತ್ತೇಳು ನಾಲ್ಕಲಿ ನೂರ ಎಂಟು, ಇಪ್ಪತ್ತೇಳು ಐದ್ಲಿ ನೂರ ಮೂವತ್ತೈದು, ಇಪ್ಪತ್ತೇಳು ಆರ್ಲಿ ನೂರ ಅರವತ್ತೆರಡು, ಇಪ್ಪತ್ತೇಳು ಏಳ್ಲಿ ನೂರ ಎಂಬತ್ತೊಂಬತ್ತು, ಇಪ್ಪತ್ತೇಳು ಎಂಟ್ಲಿ ಇನ್ನೂರ ಹದಿನಾರು, ಇಪ್ಪತ್ತೇಳು ಒಂಬತ್ಲಿ ಇನ್ನೂರ ನಲವತ್ತ್ಮೂರು, ಇಪ್ಪತ್ತೇಳು ಹತ್ಲಿ ಇನ್ನೂರ ಎಪ್ಪತ್ತು. ಇಪ್ಪತ್ತೆಂಟರ ಮಗ್ಗಿ. ಇಪ್ಪತ್ತೆಂಟು ಒಂದ್ಲಿ ಇಪ್ಪತ್ತೆಂಟು, ಇಪ್ಪತ್ತೆಂಟು ಎರಡ್ಲಿ ಐವತ್ತಾರು, ಇಪ್ಪತ್ತೆಂಟು ಮೂರ್ಲಿ ಎಂಬತ್ನಾಲ್ಕು, ಇಪ್ಪತ್ತೆಂಟು ನಾಲ್ಕಲಿ ನೂರ ಹನ್ನೆರಡು, ಇಪ್ಪತ್ತೆಂಟು ಐದ್ಲಿ ನೂರ ನಲವತ್ತು, ಇಪ್ಪತ್ತೆಂಟು ಆರ್ಲಿ ನೂರ ಅರವತ್ತೆಂಟು, ಇಪ್ಪತ್ತೆಂಟು ಏಳ್ಲಿ ನೂರ ತೊಂಬತ್ತಾರು, ಇಪ್ಪತ್ತೆಂಟು ಎಂಟ್ಲಿ ಇನ್ನೂರ ಇಪ್ಪತ್ನಾಲ್ಕು, ಇಪ್ಪತ್ತೆಂಟು ಒಂಬತ್ಲಿ ಇನ್ನೂರ ಐವತ್ತೆರಡು, ಇಪ್ಪತ್ತೆಂಟು ಹತ್ಲಿ ಇನ್ನೂರ ಎಂಬತ್ತು. ಇಪ್ಪತ್ತೊಂಬತ್ತರ ಮಗ್ಗಿ. ಇಪ್ಪತ್ತೊಂಬತ್ತು ಒಂದ್ಲಿ ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಎರಡ್ಲಿ ಐವತ್ತೆಂಟು, ಇಪ್ಪತ್ತೊಂಬತ್ತು ಮೂರ್ಲಿ ಎಂಬತ್ತೇಳು, ಇಪ್ಪತ್ತೊಂಬತ್ತು ನಾಲ್ಕಲಿ ನೂರ ಹದಿನಾರು, ಇಪ್ಪತ್ತೊಂಬತ್ತು ಐದ್ಲಿ ನೂರ ನಲವತ್ತೈದು, ಇಪ್ಪತ್ತೊಂಬತ್ತು ಆರ್ಲಿ ನೂರ ಎಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತು ಏಳ್ಲಿ ಇನ್ನೂರ ಮೂರು, ಇಪ್ಪತ್ತೊಂಬತ್ತು ಎಂಟ್ಲಿ ಇನ್ನೂರ ಮೂವತ್ತೆರಡು, ಇಪ್ಪತ್ತೊಂಬತ್ತು ಒಂಬತ್ಲಿ ಇನ್ನೂರ ಅರವತ್ತೊಂದು, ಇಪ್ಪತ್ತೊಂಬತ್ತು ಹತ್ಲಿ ಇನ್ನೂರ ತೊಂಬತ್ತು. ಮೂವತ್ತರ ಮಗ್ಗಿ. ಮೂವತ್ತೊಂದ್ಲಿ ಮೂವತ್ತು, ಮೂವತ್ತೆರಡ್ಲಿ ಅರವತ್ತು, ಮೂವತ್ತ್ಮೂರ್ಲಿ ತೊಂಬತ್ತು, ಮೂವತ್ತ್ನಾಲ್ಕಲಿ ನೂರ ಇಪ್ಪತ್ತು, ಮೂವತ್ತೈದ್ಲಿ ನೂರ ಐವತ್ತು, ಮೂವತ್ತಾರ್ಲಿ ನೂರ ಎಂಬತ್ತು, ಮೂವತ್ತೇಳ್ಲಿ ಇನ್ನೂರ ಹತ್ತು, ಮೂವತ್ತೆಂಟ್ಲಿ ಇನ್ನೂರ ನಲವತ್ತು, ಮೂವತ್ತೊಂಬತ್ಲಿ ಇನ್ನೂರ ಎಪ್ಪತ್ತು, ಮೂವತ್ತು ಹತ್ಲಿ ಮುನ್ನೂರು.